ನಿತ್ಯಮಂಗಳ ಚರಿತ ಜಗದುತ್ಪತ್ತಿ ಸ್ಥಿತಿಲಯ ನಿಯಮನ ಜ್ಞಾನತ್ರಯ ಪ್ರದ ಬಂಧ ಮೋಚಕ ಸುಮನಸಾಸುರರಾ ಚಿತ್ತವೃತ್ತಿಗಳಂತೆ ನಡೆವ ಪ್ರಮತ್ತನಲ್ಲ ಸುಹೃಜ್ಜನಾಪ್ತನ ನಿತ್ಯದಲ್ಲಿ ನೆನೆ ನೆನೆದು ಸುಖಿಸುವ ಭಾಗ್ಯ ಕರುಣಿಪುದು.
ಅಸೀದುದಾರ ಗುಣವಾರಿಧಿರಪ್ರಮೇಯೋ ನಾರಾಯಣ ಪರತಮ ಪರಮಾತ್ಸ ಏಕ ಸಂಶಾಂತ ಸಂವಿದ ಅಖಿಲಂ ಜಠರೇ ನಿಧಾಯ ಲಕ್ಷ್ಮೀ ಭುಜಾಂತರಗತಃ ಸ್ವರತೋಪಿ ಚಾಗ್ರೇ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತ ಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ವಿಘ್ನೇಶ್ವರ ಸ್ತೋತ್ರ ಸಂಧಿ ಪದ್ಯ ಹದಿನೈದು. ನಿತ್ಯ ಮಂಗಳ ಚರಿತ ಜಗದುತ್ಪತ್ತಿ ಸ್ಥಿತಿಲಯ ಜ್ಞಾನ ನಿಯಮನ ಎಂಬ ಈ ಪದ್ಯದಿಂದ ಶ್ರೀ ಜಗನ್ನಾಥ ದಾಸಾರ್ಯರು ನಿರಂತರವೂ ಶ್ರೀ ಪರಮಾತ್ಮನನ್ನು ಸ್ಮರಿಸುವ ಭಾಗ್ಯವನ್ನು ನೀಡೆಂದು ಪ್ರಾರ್ಥಿಸುತ್ತಾರೆ. ಶ್ರೀ ಪರಮಾತ್ಮನು ಆದಿ ಮಧ್ಯಾಂತರಹಿತನು, ಶಾಶ್ವತ ರೂಪಿಯೂ ಚತುರ್ವಿಧ ನಾಶರಹಿತನು, ಅನಾದ್ಯನಂತ ಕಾಲದಿಂದಲೂ ಶಶ್ವದೇಕ ಪ್ರಕಾರನಾಗಿರುವವನು. ಆದ್ದರಿಂದ ನಿತ್ಯನು ನಿತ್ಯನೂ ಶಾಶ್ವತನೂ ಆದ ಆ ನಿರಂಜನನು ಶುಭಪ್ರದವಾದ ಚರಿತ್ರೆ ಉಳ್ಳವನು, ಶುಭ ಗುಣಗಣ ನಿಲಯನು ಮತ್ತು ಚಾರಿತ್ರ್ಯಯುಕ್ತನು. ಇದರಿಂದ ಮಂಗಳಚರಿತನು. ನಿತ್ಯನೂ ಮಂಗಳಚರಿತನೂ ಆದ ಆ ಮಂಗಳಾಂಗನು ಈ ಜಗತ್ತಿನ ಉತ್ಪತ್ತಿ, ಸೃಷ್ಟಿ, ಪಾಲನೆ, ಸ್ಥಿತಿ, ಸಂಹಾರ, ಲಯ, ತನ್ನಿಂದ ಸೃಷ್ಟವಾದ ಸಮಗ್ರ ಜಗತ್ತಿನ ನಿಯಮನ ಕಾರ್ಯ, ವಸ್ತುಗತ ಯಥಾಸ್ಥಿತಿ ರೂಪ, ತನ್ನ ಭಕ್ತರಾದವರಿಗೆ ಸಮೀಚೀನವಾದ ಜ್ಞಾನಪ್ರದನು. ಜ್ಞಾನ ತನ್ನನ್ನು ತನ್ನ ಭಕ್ತರನ್ನೂ ದ್ವೇಷಿಸುವ ತಮೋಯೋಗ್ಯ ಜೀವರಿಗೆ ಮೋಹರೂಪವಾದ ಅಜ್ಞಾನಪ್ರದನು. ಅಜ್ಞಾನ ಸೃಷ್ಟಿಕಾಲದ ಪ್ರಾರಂಭದಲ್ಲಿ ನಿತ್ಯ ಶಾಶ್ವತರಾದ ಜೀವರ ಸ್ವರೂಪ ದೇಹಕ್ಕೆ ಕರ್ಮಾನುಭವಕ್ಕಾಗಿ ಕ್ರೀಡೆಗಾಗಿ ಲಿಂಗ ದೇಹದ ಉಪಚಯದ್ವಾರ ಸಂಸಾರ ಬಂಧನ ಕಾರ್ಯ ಆ ಕರ್ಮ ಪರಂಪರೆಗಳಿಂದ ಅಂತ್ಯದಲ್ಲಿ ಲಿಂಗಭಂಗದ್ವಾರ ವಿಮೋಚನೆ ಮೋಚನ ಎಂಬ ಎಂಟು ವಿಧವಾದ ಕರ್ತೃತ್ವವುಳ್ಳವನು. ಸೃಷ್ಟಿ, ಸ್ಥಿತಿ, ಲಯ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ ಎಂಬ ಅಷ್ಟಕರ್ತೃತ್ವವು. ನಿತ್ಯನೂ ಮಂಗಳಚರಿತನೂ ಸೃಷ್ಟ್ಯಾದಿ ಅಷ್ಟಕರ್ತನೂ ಆದ ಪರಮಾತ್ಮನ ಸಂಕಲ್ಪದಂತೆ ನಡೆಯುವವನು ವಿಶ್ವೋಪಾಸಕನಾದ ಶ್ರೀ ವಿಘ್ನೇಶ್ವರನು. ಅಲ್ಲದೆ ಸಮೀಚೀನವಾದ ಮನಸ್ಸನ್ನು ಸದಾ ಸಚ್ಚಿದಾನಂದನಲ್ಲಿ ಆಸಕ್ತಗೊಂಡಿರುವ ದೇವತೆಗಳು ಸುಮನಸರು ಭಗವದ್ವೇಷಿಗಳು ತಮೋಯೋಗ್ಯರೂ ಆದ ಚೇತನರು ಅಸುರರು. ವಿನಾಯಕನು ದೇವಾಸುರರ ಇಚ್ಛಾನುಸಾರ ಪ್ರವರ್ತಿಸುವವನಲ್ಲ, ಅಂತಹ ಚಿತ್ತವೃತ್ತಿ ಅವನಿಗಿಲ್ಲ. ಕೇವಲ ಈಶ ಪ್ರೇರಣೆಯಿಂದಲೇ ವರ್ತಿಸುವ ಚಿತ್ತವೃತ್ತಿಯುಳ್ಳವನು ಎಂಬ ತಾತ್ಪರ್ಯ. ಭಗವದುಪಾಸಕರಾದ ದೇವತೆಗಳಿಗೆ ಶುಭವನ್ನು, ದೈತ್ಯರಿಗೆ ದುರ್ಗತಿಯನ್ನು ಈಶ ಪ್ರೇರಣೆಯಂತೆ ಸಾಮಾನ್ಯ ವರ್ತಿಸುವನಲ್ಲ ಎಂತ ತಾತ್ಪರ್ಯ. ಪ್ರಮತ್ತನಲ್ಲ, ಸ್ವತಂತ್ರ ಭಾವದಿಂದ ವರ್ತಿಸುವವನಲ್ಲ. ಸುಹೃತ್ ಸಮೀಚೀನವಾದ ಮನಸ್ಸುಳ್ಳ ಸುಜ್ಜನರು. ಜನಾಪ್ತ ಅಂತಹ ಸಜ್ಜನರಿಗೆ ಅತ್ಯಂತ ಪ್ರೀತಿಯ ವಿಷಯವಾದ ಶ್ರೀಹರಿ. ಅಂತಹ ಸುಹೃಜ್ಞಾಪ್ತನನ್ನು ಸ್ಮರಿಸುತ್ತಿರುವ ಆನಂದ ಭಾಗ್ಯವನ್ನು ಸದಾ ಅನುಗ್ರಹಿಸೆಂದು ಪ್ರಾರ್ಥಿಸಿದ್ದಾರೆ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.